Bigg Boss Kannada season ಹನ್ನೆರಡು ಹಲವು ಅಚ್ಚರಿಗಳಿಗೆ ಕಾರಣವಾಗಿದೆ. ಸಾಕಷ್ಟು ಟ್ವಿಸ್ಟ್ ಮತ್ತು ಟರ್ನ್ಗಳ ಜೊತೆ ವೀಕ್ಷಕರನ್ನ ಈ ಶೋ ರಂಜಿಸ್ತಿದೆ. ಈಗಾಗ್ಲೇ ಶೋ ಮೂರನೇ ವಾರಕ್ಕೆ ಕಾಲಿಟ್ಟಿದೆ. ಈ ಬಾರಿ ಎರಡೆರಡು ಫಿನಾಲೆ ಇಟ್ಟು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಶಾಕ್ ಕೊಟ್ಟಿದ್ದಾರೆ. Yes, Bigg Boss Kannada season ಹನ್ನೆರಡು ವೀಕ್ಷಕರಿಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದೆ. ಇದೇ ವಾರ ಮಿಡ್ ಸೀಸನ್ ಫಿನಾಲೆ ಇದೆ. ಅದಕ್ಕೂ ಮುನ್ನ ಮನೆಯಲ್ಲಿರುವ ಬಹಳಷ್ಟು ಮಂದಿ ಎಲಿಮಿನೇಟ್ ಆಗ್ತಾರೆ ಅಂತ ಹೇಳಲಾಗಿತ್ತು. ಅದರ ಹಾಗೆ ಎಲಿಮಿನೇಷನ್ ಪ್ರಕ್ರಿಯೆಗಳು ಪ್ರಾರಂಭವಾಗಿವೆ. ಇಂದಿನ ಎಪಿಸೋಡ್ನಲ್ಲಿ ಒಬ್ಬರನ್ನ ಎಲಿಮಿನೇಟ್ ಮಾಡಲಾಗಿದೆ. ಈ ಮೂಲಕ ಮಿಡ್ ವೀಕ್ ಫಿನಾಲೆಗೂ ಮುನ್ನ ಒಂದು ಎಲಿಮಿನೇಷನ್ ನಡೆದು ಹೋಯಿತು. ಈ ವಾರ ಫಿನಾಲೆಗೂ ಮುನ್ನ ಮನೆಯೊಳಗೆ ಇರೋ ಸುಮಾರು ಹದಿಮೂರು ಮಂದಿ ಎಲಿಮಿನೇಷನ್ಗೆ ನಾಮಿನೇಟ್ ಆಗಿದ್ರು. ಇವರಲ್ಲಿ ಇಬ್ಬರು ಎಲಿಮಿನೇಟ್ ಆಗ್ತಾರೆ ಅಂತ ಮನೆ ಮಂದಿಗೆ ಶಾಕ್ ಆಗಿತ್ತು. ಫಿನಾಲೆಗೂ ಮುನ್ನ ಯಾರು ಎಲಿಮಿನೇಟ್ ಆಗಿರಬಹುದು ಅನ್ನೋ ಲೆಕ್ಕಾಚಾರ ಆಗಿನಿಂದಲೇ ಶುರುವಾಗಿತ್ತು. ಅವರಲ್ಲಿ ಮಂಜುಭಾಷಿಣಿ, ಜಾಹ್ನವಿ ಹಾಗೂ ಡಾಗ್ ಸತೀಶ್ ಹೆಸರು ಕೇಳಿಬಂದಿದ್ವು. ಈ ಮೂವರಲ್ಲಿ ನಿರೀಕ್ಷೆ ಮಾಡಿದ ಹಾಗೆ ಡಾಗ್ ಸತೀಶ್ ಬಿಗ್ ಬಾಸ್ ಮನೆಯಿಂದ ಹೊರಬಿದ್ದಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಬಿಗ್ ಬಾಸ್ ಸೀಸನ್ ಹನ್ನೆರಡು ನಿರೀಕ್ಷೆ ಮಾಡಿದ ಹಾಗಿಲ್ಲ. ಈ ಬಾರಿ ಸಾಕಷ್ಟು ಬದಲಾವಣೆಗಳೊಂದಿಗೆ ವೀಕ್ಷಕರ ಮುಂದೆ ಬಂದಿದ್ದಾರೆ. ಅದರಲ್ಲಿ ಮೂರೇ ವಾರಕ್ಕೆ ನಡೀತಿರೋ ಮಿಡ್ ವೀಕ್ ಫಿನಾಲೆ ಕೂಡ ಸೇರ್ಕೊಂಡಿದೆ. ಈ ಫಿನಾಲೆಗೂ ಮುನ್ನ ಈಗಾಗ್ಲೇ ಮನೆಯೊಳಗೆ ಇರೋ ಹಲವು ಸ್ಪರ್ಧಿಗಳು ಎಲಿಮಿನೇಟ್ ಆಗಲಿದ್ದಾರೆ. ಈ ವಾರ ನಾಲ್ಕು ಮಂದಿಯನ್ನ ಬಿಟ್ಟು ಹದಿಮೂರು ಮಂದಿ ಎಲಿಮಿನೇಟ್ ಆಗಿದ್ರು. ಅದರಲ್ಲಿ ಡಾಗ್ ಸತೀಶ್ ಕೂಡ ಒಬ್ರು. Bigg boss Kannada season ಹನ್ನೆರಡು ಶುರುವಾದಲ್ಲಿಂದ ಕೆಲವು ಸ್ಪರ್ಧಿಗಳು ಸೈಲೆಂಟ್ ಆಗಿದ್ದಾರೆ. ಮನೆಯೊಳಗೆ ಆಕ್ಟಿವ್ ಆಗಿಲ್ಲ. ಕೆಲವೇ ಕೆಲವು ಮಂದಿ ವೀಕ್ಷಕರಿಗೆ ಮನರಂಜನೆಯನ್ನ ನೀಡ್ತಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮೊದಲ ವಾರದಲ್ಲಿಯೇ ಸ್ಪರ್ಧಿಗಳನ್ನ ಎಚ್ಚರಿಸಿತ್ತು. ಇಂತಹ ಸ್ಪರ್ಧೆಗಳಲ್ಲಿ ಡಾಗ್ ಸತೀಶ್ ಕೂಡ ಒಬ್ಬರಾಗಿದ್ರು. ಚಂದ್ರಪ್ರಭಾ ಜೊತೆ ಜಂಟಿಯಾಗಿ ಎಂಟ್ರಿ ಕೊಟ್ಟಿದ್ದ ಡಾಗ್ ಸತೀಶ್ ವೀಕ್ಷಕರನ್ನ ಸೆಳೆಯುವಲ್ಲಿ ಸೋತಿದ್ದಾರೆ. ಹೀಗಾಗಿ ಅವರನ್ನ ಎಲಿಮಿನೇಟ್ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಮಿಡ್ ಸೀಸನ್ ಫಿನಾಲೆ ಅಕ್ಟೋಬರ್ ಹದಿನೆಂಟರಿಂದಲೇ ಆರಂಭವಾಗ್ತಿದೆ. ಹೀಗಾಗಿ ಇಂದಿನಿಂದಲೇ ಎಲಿಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ. ನಾಳೆ ಕೂಡ ಎಲಿಮಿನೇಟ್ ಆಗಬಹುದು ಅಂತ ನಿರೀಕ್ಷೆ ಮಾಡಲಾಗ್ತಿದೆ. ಹಾಗೆ ಫಿನಾಲೆಯ ಮೊದಲ ದಿನ ಅಂದ್ರೆ ಅಕ್ಟೋಬರ್ ಹದಿನೆಂಟರಂದು ಮಾಸ್ ಎಲಿಮಿನೇಷನ್ ಆಗೋ ಸಾಧ್ಯತೆ ಇದೆ. ಕಿರುತೆರೆ ಜಗತ್ತಿನಲ್ಲಿ ಇಂತಹದ್ದೊಂದು ಚರ್ಚೆ ನಡೀತಿದೆ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಆರಂಭ ಆಗೋದಕ್ಕೂ ಮುನ್ನ ಕೆಲವು ಹೆಸರುಗಳು ಕೇಳಿ ಬಂದಿದ್ವು. ಅವರು ಮನೆಯೊಳಗೆ ಪ್ರವೇಶ ಮಾಡಿರ್ಲಿಲ್ಲ. ಆ ಹೆಸರುಗಳು ಮತ್ತೆ ಕೇಳಿ ಬರ್ತಿವೆ. ಇವರಲ್ಲಿ ವಿಜಯ್ ಸೂರ್ಯ, ಭೂಮಿಕಾ ದೇಶಪಾಂಡೆ, ಮೌನಾ ಗುಡ್ಡೆಮನೆ, ವರುಣಾರಾಧ್ಯ ಹೆಸರುಗಳು ಕೇಳಿಬರ್ತಿವೆ. ವೀಕೆಂಡ್ನಲ್ಲಿ ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ. ಇಂತಹ ಮತ್ತಷ್ಟು ಅಪ್ಡೇಟ್ಸ್ಗೋಸ್ಕರ ಮುಂದಿನ ವಿಡಿಯೋ ನೋಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.